ನಮಸ್ತೆ ಸ್ನೇಹಿತರೆ, Krishiya daari ಚಾನಲ್ಗೆ ನಿಮಗೆ ಸ್ವಾಗತ. ಈ ದಿವಸ ನಾನು ಯುವ ರೈತರಾದಂತಹ ಕೀರ್ತಿಯವರ ತೋಟದಲ್ಲಿದ್ದೀನಿ ನಾನು. ಇವರು ಫೈವ್ ಲೇಯರ್ ಪಂಚತರಂಗಿಣಿ ಪದ್ಧತಿಯನ್ನು ಅನುಸರಿಸಿ ಕೋಕೋ, ಏಲಕ್ಕಿ, ಬಾಳೆ, ಗ್ಲಿರಿಸಿಡಿಯಾ ಇನ್ನೂ ಅನೇಕ ಸಸ್ಯಗಳನ್ನು ಒಂದು ದ್ವಿದಳ, ಒಂದು ಏಕದಳ, ಒಂದು ದ್ವಿದಳ ಮತ್ತು ಇನ್ನೊಂದು ಏಕದಳ ಈ ರೀತಿಯಾಗಿ ಸಸಿಗಳನ್ನು ಜೋಡಿಸಿ ಅಡಿಕೆ ಗಿಡದ ತುಂಬ ಇವರು ಸಸ್ಯಗಳನ್ನು ಪ್ಲಾಂಟೇಶನ್ ಮಾಡಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಕೀರ್ತಿ ಅವರೇ, ಈಗ ನಮಗೆ ಏನು ತೋರಿಸ್ತಾ ಇದ್ದೀರಾ?
ಸರ್, ಈಗ ಈ ಅಡಿಕೆ ತೋಟದಲ್ಲಿ ಕೋಕೋ, ಬಾಳೆ, ಗ್ಲಿರಿಸಿಡಿಯಾ, ಚಕ್ಕೆ, ಲವಂಗ, ಆಮೇಲೆ ಕಾಳುಮೆಣಸು ಎಲ್ಲ ಇದೆ ಸರ್. ಆದ್ರೆ ಯಾವುದು ಈಗ ಸದ್ಯಕ್ಕೆ ಅಡಿಕೆ ಬಿಟ್ಟರೆ ಯಾವುದು ಬೆಳೆ ಬಂದಿಲ್ಲ. ಈಗ ನೀವೇನ್ ತೋರಿಸ್ತಾ ಇದ್ದೀರಾ ಕೋಕೋ, ಅದು ಈಗ ಹಾಕ್ಬಿಟ್ಟು ವರ್ಷದ ಮೇಲೆ ಐದು ತಿಂಗಳಾಯ್ತು. ನೀವು ಐದು ತಿಂಗಳಲ್ಲಿ ಆಲೆ ಕೋಕೋದಲ್ಲಿ ಕಾಯಿ ಶುರುವಾಗಿದೆ. ನೀವು ಇಲ್ಲೇ ತೋರಿಸಿ. ಆಗಸ್ಟ್ ಹದಿನೈದಕ್ಕೆ ಸರ್ ಹಾಕಿದ್ದು, ವರ್ಷದ ಮೇಲೆ ಐದು ತಿಂಗಳಾಯ್ತು.
ಓಕೆ. ಹಾಂ
ಇವು ಶುರುವಾಗದೆ ಕೋಕೋದಲ್ಲಿ ಬುಡದಿಂದ ಕಾಯಿ ಶುರುವಾಗೋದು.
ಹ್ಞೂ
ನೋಡಿ, ಇದೇ ಶುರುವಾಗ್ತಾ ಬಂದಿದೆ ನೋಡಿ, ಎಲ್ಲ ಕಾಯಿ ಶುರುವಾಗಿದೆ. ಇದು ಎಫ್ ಒನ್ ಬಿ ತಳಿ ಸರ್, F one B.
ತಳಿ F one B.
ನಾವು ತಂದಾಗ ಅದೇ ಇದು ಮೇಯ್ನ್ ಆಗಿ ನಾವು ತಗೊಂಬಂದಿದ್ದು ಕ್ಯಾಡ್ಬರೀಸ್ ಕಂಪ್ನಿಯವ್ರ ಕಡೆಯಿಂದ,
ಓಕೆ.
ಅವ್ರ ಕಡೆಯಿಂದನೇ ತಗೊಂಬಂದಿದ್ದು. ಅವಾಗ ರೇಟು ಹತ್ತು ರೂಪಾಯಿ ಇತ್ತು ಸರ್, ಈಗ ಹದಿನಾಲ್ಕು ರೂಪಾಯಿ ಬರ್ತಾ ಇತ್ತು.
ಒಂದು ಸಸಿ ಹತ್ತು ರೂಪಾಯಿ ಇತ್ತು.
ಹಾಂ, ಒಂದು ಸತಿ ಹತ್ತು ರೂಪಾಯಿ ಇತ್ತು. ಅವ್ರ ಕಡೆಯಿಂದ ತಗೊಬಂದು ಹಾಕಿದ್ವಿ
ಇದರ ಮೇಂಟೆನೆನ್ಸ್ ಹೆಂಗೆ? ಇದಕ್ಕೆ ಗೊಬ್ಬರ, ಔಷಧಿ ಯಾವ ಥರ ಮಾಡೋದು ಇದಕ್ಕೆಲ್ಲ?
ಸರ್. ಇದು ಮೇಯ್ನು ಅಂತಂದ್ರೆ ನಾವು ಹೆಂಗ್ ಮಾಡಿದ್ವಿ ಅಂದ್ರೆ ಇದನ್ನ ಇಲ್ಲಿ ಗುಂಡಿ ಹಿಂಗೆ ನಾಟಿ ಮಾಡೋದಂದ್ರೆ ಒಂದೂವರೆ ಅಡಿ ಅಗಲ, ಒಂದೂವರೆ ಅಡಿ ಉದ್ದ ತೆಗ್ದಿರೋದು, ಓಕೆನಾ.
ಓಕೆ. ಹ್ಞೂ
ಇದನ್ನ ನಾವು ಲೇಬರಿಂದ ತೆಗ್ಸಿಲ್ಲ, ಇಟಾಚಿಯಲ್ಲೇ ತೆಗ್ಸಿದ್ದು. ತೆಗ್ಸ್ಬಿಟ್ಟು ನಾವು ಇದಕ್ಕೆ ಏನ್ ಮಾಡಿದೀವಿ ಅಂದ್ರೆ ನಮ್ಮ ಹತ್ರ ಸಿಗಂತ ಇಂಥ ಗರಿ ತ್ಯಾಜ್ಯಗಳು ಏನ್ ಈ ಮೊಟ್ಟೆ ಈ ತರದನ್ನೆಲ್ಲ ತುಂಬಿ ಅದ್ರೊಳಗಡೆ ಹಂಗಂತ ಹೇಳಿ ಎಲ್ಲದಕ್ಕೂ ತುಂಬಿಲ್ಲ ಸರ್.
ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ಏನೇನ್ ಸಿಗುತ್ತೆ ಅದನ್ನೇ ತುಂಬಿ ಮಾಡಿ ಅದ್ರೊಳಗಡೆ ಆ ಹಾಕಿ ಮಣ್ಣು ಮುಚ್ಚಿ ಅರ್ಧ ಅಡಿ ಅಷ್ಟೇ ಭೂಮಿಯಿಂದ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಈಗ ಈ ಗುಂಡಿ ಅಂದ್ರೆ ನೋಡಿ, ಇದು ಗುಂಡಿ ಅಂದ್ರೆ ಒಂದು ಅರ್ಧ ಅಡಿಯಿಂದ ಒಳಗಡೆಗೆ ಮಾತ್ರ ಗಿಡ ಇಟ್ಟಿರೋದು, ತೀರಾ ಆಳಕ್ಕೆ ಇಟ್ಟಿಲ್ಲ, ಮೇಲೆ ಇಟ್ಟಿದ್ ಮಾಡಿ.
ಹ್ಞೂ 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 ಹ್ಞೂ
ಯಾಕೆ ಇದು ಆಳ ಹೋಗುತ್ತೆ ಬೇರು, ಅದ್ರ ಸಲುವಾಗಿ ಇಟ್ಟು ಮಾಡಿದ್ದು.
ಓಕೆ. ಹ್ಞೂ
ಆಗಸ್ಟ್ ಹದಿನೈದಕ್ಕೆ ಇಟ್ಟು ಈಗಾಗಲೇ ಶುರುವಾಗವೆ. ಹಂಗಂತ ಎಲ್ಲರಲ್ಲೂ ಶುರುವಾಗಿಲ್ಲ, ಒಂದು ಮೂವತ್ತೈದು ಗಿಡದಲ್ಲಿ ಶುರುವಾಗಿದ್ದಾವೆ.
ಹ್ಞೂ
ಟೋಟಲ್ ಮುನ್ನೂರು ಗಿಡ ಇದಾವೆ.
ಇದು ಈಲ್ಡ್ ಬಂದರೆ ಕೆ ಜಿ ಏನು ರೇಟ್ ಇದೆ ಇದು?
ಹಾ ಹಾ ಸರ್, ಈಗ ಪ್ರೆಸೆಂಟ್ ಏಳ್ನೂರ ಎಂಟುನೂರು ನಡೀತಾ ಇದೆ ಸರ್, ಎಂಟುನೂರು ನಡೀತಾ ಇದೆ. ಹಾ, ಇದು ಇದು ಕ್ಯಾಡ್ಬರೀಸ್ ಕಂಪ್ನಿಯವರು ತಗೊಂಡೋಗ್ತಾರೆ, ಅವರೇ ಮಾಡ್ತಾರೆ.
ಕಂಪ್ನಿಯವರ ಬೈ ಬ್ಯಾಕ್ ಮಾಡ್ತಾರೆ.
ಅದೇ ಒಂದು ನಿಗದಿತ ಅಂತ ಇರ್ತಲ್ಲ, ಹಂಗೆ ಒಂದು ಐವತ್ತು ಕೆಜಿ ಮೇಲೆ ಇರ್ತದೆ. ಅಷ್ಟ್ರೊಳಗಡೆ ಬಂದ್ರೆ ಸಣ್ಣ ಪುಟ್ಟ ನಾವೇ ಚಾಕ್ಲೇಟ್ ಮನೆ ಮಾಡ್ಕೋಬಹುದು. ಇದು ಚಾಕ್ಲೇಟ್ ಹೋಗ್ತೈತೆ, ಸೌಂದರ್ಯ ವರ್ಧಕ್ಕೂ ಹೋಗ್ತದೆ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಮ್ಗೆ ಮೇಯ್ನು ಮಾಯಿಶ್ಚರ್ ಮೇಂಟೈನ್ ಮಾಡ್ತೈತೆ, ಎಲೆ ಉದ್ರಿ ಗೊಬ್ಬರ ಮಾಡ್ತೈತೆ.
ಹ್ಞೂ ಬಯೋಮಾಸ್ ಸಿಗುತ್ತೆ ನಿಮಗೆ.
ಆಮೇಲೆ ಹೌದು ಸಿಗುತ್ತೆ. ಆಮೇಲೆ ಎಲ್ಲೂ ನಾವು ಹೊರಗಡೆ ಹೋಗಿ ಗೊಬ್ಬರ ತರ ಅಂತ ಅವಶ್ಯಕತೆ ಇಲ್ಲ. ಇದೇ ನೋಡಿ ಸರ್, ಇಲ್ಲೇ ನೋಡ್ರಿ ಎಷ್ಟೊಂದು ಇದೆ ನೋಡ್ರಿ, ಸಾಕಲ್ಲ ಇಷ್ಟು.
ಹೌದು ಹೌದು
ಈಗ ಈಗಿನ್ನ ಇನ್ನ ಹೋಗ್ತಾ ಹೋಗ್ತಾ ಇನ್ನ ಜಾಸ್ತಿ ಉದುರ್ತಾ ಹೋಗ್ತೈತೆ.
ಹೌದು.
ಆಮೇಲೆ ಕಟ್ ಮಾಡ್ಕೋಬೇಕು, ಬ್ರೂನಿಂಗ್ ಮಾಡ್ಕೊಂತ ಹೋಗ್ತಾ ಇರ್ಬೇಕು.
ಹ್ಞೂ ಪ್ರೂನಿಂಗ್ ಮಾಡಬೇಕಾಗತ್ತೆ.
ಹೌದು, ಬ್ರೂನಿಂಗ್ ಅದು ಬಹಳ ಇಂಪಾರ್ಟೆಂಟ್.
ಹ್ಞೂ.
ಇದು ಛತ್ರಿ ಆಕಾರ ಪಡ್ಕೊಂತೈತೆ, ಬ್ರೂನಿಂಗ್ ಮಾಡ್ಕೊಂತ ಹೋಗ್ಬೇಕು.
ಓಕೆ.
ನಮ್ಗೆ ಯಾವ ಟೈಮಲ್ಲಿ ಬ್ರೂನಿಂಗ್ ಮಾಡ್ಬೇಕು ಅಂತ ತಿಳಿದಿರ್ಬೇಕು, ಯಾವ ಮಾಡ್ಬೇಕು ಅಂತ ತಿಳಿದಿರ್ಬೇಕು.
ಹ್ಞೂ
ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಆ ಈ ಗಿಡ ನೆಟ್ಟಿವಲ್ಲ ಇವಾಗ ಇಲ್ಲಿ ಇಲ್ಲಿ ತೋರಿಸ್ತಾರೆ, ಇಲ್ಲಿ ಹೋಗಿದ್ದು ಒಂದ್ ಗಿಡ,
ಹ್ಞೂ ಹ್ಞೂ ಹ್ಞೂ
ಗಿಡ ಹೋಗಿತ್ತು ನೋಡ್ರಿ.
ಹ್ಞೂ.
ಈ ಗಿಡ ಆಯಸ್ ನೋಡ್ರಿ, ಈ ಗಿಡ ಆಯಸ್ ನೋಡ್ರಿ, ಇದು ಗಿಡ ಹೋಗಿತ್ತು.
ಹೌದು. ಓಕೆ.
ಏನಕ್ಕೆ ಹೋಗ್ತೈತೆ ಗಿಡ?
ಹ್ಞೂ
ಒಂದ್ ಮೈನ್ ಕಾರಣ ಏನಪ್ಪಾ ಅಂದ್ರೆ ಈ ಕಳೆ ನಾವು ಹಿಂಗ್ ಬಿಟ್ಕೊಂತೀವಲ್ಲ ಸರ್, ಬಿಟ್ಕೊಂಡಾಗ ಏನಾಗತ್ತೆ, ಈ ಗಿಡಕ್ಕಿಂತ ಕಳೆನೇ ಹೆಚ್ಚಿಗೆ ಬಂದಾಗ ಇದು ರೋಗ ಬರೋ ಅಂತ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ. ಬಂದು. ಓಕೆ.
ಅದಕ್ಕೆ ಇಕ್ಕಿದಾಗ ಸ್ವಲ್ಪ ಒಂದು ಆರು ತಿಂಗಳು ಸುತ್ತಮುತ್ತ ಕಳೆ ಮೇಂಟೈನ್ ಮಾಡ್ಬೇಕು. ಕನಿಷ್ಠ ನಾನೇನ್ ಮಾಡಿದ್ದೇನೆ, ಈ ತರ ಗರಿಗಳನ್ನೆಲ್ಲ ಮಲ್ಚಿಂಗ್ ಮಾಡ್ದಂಗ್ ಮಾಡಿದ್ದೆ.
ಹ್ಞೂ.
ಹಾ ಮಾಡಿದೆ.
ಮಲ್ಚಿಂಗ್ ಮಾಡಿದ್ರೆ ಅವಾಗ ಕಳೆ ಬೆಳೆಯೋದಿಲ್ಲ.
ಹೌದು, ಕಳೆ ಬೆಳೆಯಲ್ಲ. ಹಂಗಿದ್ರು ಏನಾಗುತ್ತೆ ಅಂದ್ರೆ ಸರ್, ಮಳೆಗಾಲದಲ್ಲಿ ಈಗ ನೆನ್ಕಂತಿದ್ರೆ ಅದನ್ನು ಅದೆಲ್ಲ ಕೊಳ್ತಾದ್ಮೇಲೆ ತಿರ್ಗಿ ಅಲ್ಲೂ ಇದಾಕತ್ತೆ.
ಹ್ಞೂ ಹ್ಞೂ. ತಿರ್ಗಾ ಕಳೆ ಶುರು ಆಗುತ್ತೆ.
ಅದಕ್ಕೋಸ್ಕರ ಕನಿಷ್ಠ ಒಂದು ಆರು ತಿಂಗಳು ಮೇಂಟೈನ್ ಮಾಡ್ಬೇಕು ಇಟ್ಟಾದ್ಮೇಲೆ.
ಓಕೆ.
ಅವಾಗ ನಮ್ಗೇನು ಅಷ್ಟು ರಿಸ್ಕ್ ಅನ್ಸಲ್ಲ. ಆಮೇಲೆ ಇದಕ್ಕೆ ಮೇಂಟೆನೆನ್ಸ್ ಕಮ್ಮಿ ಸರ್. ನೀನು ಔಷಧಿ ಹೊಡಿ ಬಿಡು, ಅದ್ರ ಪಾಡಿಗೆ ಅದು ಬೆಳ್ಕಂತ ಹೋಗ್ತತೆ. ಸಮಸ್ಯೆ ಏನು ಅಂದ್ರೆ ಈ ತರ ಎಲೆ ತಿನ್ನೋದು, ಈ ತರ ಎಲೆ ತಿನ್ನೋದು, ಈ ತಿಂದಿರೋದೇ ಇದು ಎಲೆ ತಿನ್ನೋ ರೋಗ.
ಹ್ಞೂ
ಈಗ ಈ ತರ ಈ ತರ ತಿಂತಾ ಬರ್ತತೆ. ಇಲ್ಲಿ ಈಗ ಇದು ಈ ತರ ಎಲೆ ತಿನ್ನೋ ರೋಗ ಬರುತ್ತೆ ಸರ್, ಹಿಂಗೆ ಎಲೆ ತಿಂತವೆ.
ಹ್ಞೂ
ಸಮಸ್ಯೆ ಏನು, ಈ ತರ ಎಲೆ ಇದು ಏನೂ ಆಗಲ್ಲ ಸರ್, ಇಷ್ಟೊಳಗಡೆ ಸುಳಿಗ್ ಬಂದು ತಿನ್ನಬಾರ್ದು.
ಹ್ಞೂ. ಓಕೆ.
ಸುಳಿ ತಿಂತಂದ್ರೆ ತಿರ್ಗಿ ಬೆಳವಣಿಗೆ ನಿಧಾನ ಆಕತೆ. ಅದಕ್ಕೆ ನಾನೇನ್ ಮಾಡ್ತಾ ಇದ್ದೆ ಅಂತಂದ್ರೆ ಇದಕ್ಕೆ ಸೇಮ್ ಕರ್ಬೇವಿಗೆ ಏನ್ ಮಾಡ್ತಿದ್ದೆ ಅದೇ ತರ ಹುಳಿ ಮಜ್ಜಿಗೆ, ಗಂಜ್ಲ, ಮೊಟ್ಟೆ ಈ ತರ ಹಾಕಿದ್ರು ಸಾಕಿಲ್ಲ. ನೀಮ್ ಆಯಲ್ ಹೊಡೆದ್ರು ಕಂಟ್ರೋಲ್ ಬರುತ್ತೆ, ಏನು ತೊಂದರೆ ಇಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಎಲೆ ಸಖತ್ ಒರಟು ಸರ್, ಇದು ಸಿಕ್ಕಾಪಟ್ಟೆ ಒರಟು ಎಲೆ, ಸಿಕ್ಕಾಪಟ್ಟೆ ಒರಟು ಅಂದ್ರೆ ಸಿಕ್ಕಾಪಟ್ಟೆ ಒರಟು.
ಹ್ಞೂ ಹ್ಞೂ ಹ್ಞೂ
ಆ ಬೇಗ ಕರ್ಗೋದು ನಿಧಾನ.
ಹ್ಞೂ
ಒಳ್ಳೆ ನಮ್ಗೆ ಹೆಂಗಪ್ಪ ಅಂದ್ರೆ ಒಳ್ಳೆ ತ್ಯಾಜ್ಯ ಒದಗಿಸುತ್ತೆ ಸರ್, ಒಳ್ಳೆ ತ್ಯಾಜ್ಯ ಒದಗಿಸುತ್ತೆ.
ಹ್ಞೂ.
ಸ್ವಲ್ಪ ಆರು ತಿಂಗಳು ಮೇಂಟೈನ್ ಮಾಡ್ಬಿಟ್ರೆ ನೋಡ್ರಿ, ಇವಾಗ ಈ ಗಿಡಕ್ಕೂ ಈ ಗಿಡಕ್ಕೂ ಈ ಗಿಡಕ್ಕೂ ವ್ಯತ್ಯಾಸ ಐತೆ ನೋಡ್ರಿ.
ಹೌದು, ವ್ಯತ್ಯಾಸ ಇದೆ.
ಇಕ್ಕಿದ್ ಒಂದೇ ಗುಂಡಿನೇ, ಆದ್ರೆ ಹೋಗ್ಬಿಡ್ತು. ಕಾರಣ ಏನಕ್ಕೆ ಅಂತಂದ್ರೆ ನಾವು ಹಾಕುವಾಗ ಗೊಬ್ಬರ ಏನ್ ಹಾಕ್ತಿವಿ ಅಂದ್ರೆ ಹಾಕ್ದಾಗ ಗೊಬ್ಬರ ಹಾಕ್ದಾಗ, ಅಥವಾ ನಾನು ಗೊಬ್ಬರ ಹಾಕಿರ್ಲಿಲ್ಲ, ಈ ಅವು ಇವು ಹಾಕಿದ್ದೆ ತ್ಯಾಜ್ಯಗಳು. ಸಮಸ್ಯೆ ಏನಾಗುತ್ತೆ, ಗೊಣ್ಣೆ ಹುಳ ಸಮಸ್ಯೆ ಬರುತ್ತೆ ಸರ್.
ಹಾಂ.
ಈ ಗೊಣ್ಣೆ ಹುಳ ಸಮಸ್ಯೆ ಬಂದಾಗ ಅಡೆಗೆ ಬೇರು ತಿಂದ್ಬಿಟ್ಟು ಅದ್ರ ಪಡೆಗೆ ಫುಲ್ ಒಣಗೋಕತೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಮೆಟರೈಸಮ್ ಬಳಸ್ತೀವಿ, ಟ್ರೈಕೋಡರ್ಮಾ ಬಳಸ್ತೀವಿ, ಹಾ ಇಲ್ಲ ಅಂದ್ರೆ ಇ ಪಿ ಎನ್ ಅಂತ ಬಳಸ್ತೀವಿ. ಇದು ಮೈನು ಗೊಣ್ಣೆ ಹುಳಕ್ಕೆ ಮಾಡ್ಕೊ.
ಇದು ಕೆಮಿಕಲ್ಸ್ ನೀವು ಹೇಳಿದ್ದೆಲ್ಲ ಇದು ಸಾವಯವ.
ಹೌದು, ಮೆಟರೈಸಮು ಕೆಮಿಕಲ್ ಅಲ್ಲ ಸರ್, ಟ್ರೈಕೋಡರ್ಮಾನು ಕೆಮಿಕಲ್ ಅಲ್ಲ, ಇ ಪಿ ಎನ್ ಕೆಮಿಕಲ್ ಅಲ್ಲ.
ಹ್ಞೂ. ಓಕೆ.
ಇವೆಲ್ಲ ಒಂಥರ ಹೆಂಗೆ ಅಂದ್ರೆ ಬೇವಿನ ಎಣ್ಣೆ ತರ ಆರ್ಗ್ಯಾನಿಕ್.
ಹ್ಞೂ
ಅದನ್ನ ಬಳಸೋದ್ರಿಂದ ಏನು ತೊಂದರೆ ಆಗಲ್ಲ. ಅದು ಬೇಡ ಅಂತ ನಾನು ಹೇಳಿದ್ದು ಗೊಣ್ಣೆ ಹುಳುಕೆ.
ಹ್ಞೂ ಹ್ಞೂ
ಇದಕ್ಕೇನಾದ್ರು ಎಲೆ ತಿನ್ನೋ ರೋಗಕ್ಕೆ ನಾವು ಹುಳಿ ಮಜ್ಜಿಗೆ, ಗಂಜ್ಲ, ಮೊಟ್ಟೆ ಈ ತರ ಬಳಸ್ಕೊಂಡ್ರೆ ಸಾಕು.
ಹ್ಞೂ
ಈ ತರ ಈ ಈಗ ನೋಡಿ ಒಂದು ಅಥವಾ ಒಂದು ವರ್ಷ ಆಯ್ತು ನಾನು ಮೈಂಟೈನ್ ಮಾಡಾದ್ಮೇಲೆ ಈಗ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾವೆ.
ಹ್ಞೂ
ಬ್ರೂನಿಂಗ್ ಮಾಡ್ಕೊಂತ ಹೋಗ್ಬೋದು, ಒಂದೊಂದ್ರಲ್ಲಿ ಒಂದೊಂದ್ರಲ್ಲಿ ಹೂವು ಕಾಣಿಸ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರೆ ನೀವು ನೋಡ್ಬೋದು ಸರ್, ಅಡಿಕೆ ನೀಟಿಗೆ ಹಿಂಗನ ತೋರಿಸ್ರಿ ಹಿಂಗನ ತೋರಿಸ್ರಿ, ಅಡಿಕೆ ನೀಟಿಗೆ ಯಾವ್ದು ಖಾಲಿ ಇಲ್ಲ.
ಹ್ಞೂ. ಹೌದು, ಗಿಡಗಳೇ ಕಾಣಿಸ್ತಾ ಇದೆ ಎಲ್ಲ.
ಈಗ ನೋಡ್ರಿ ಇಲ್ಲಿ ಕೋಕೋ, ಹೌದು ಇವಾಗ ನೋಡಿ ಇಲ್ಲೇ ತೋರಿಸ್ರಿ ನೋಡ್ರಿ, ಆ ಅಡಿಕೆ ನೀಟಿಗೆ ಕೋಕೋ, ಆ ಅಡಿಕೆ ನೀಟಿಗೆ ಗ್ಲಿರಿಸಿಡಿಯಾ, ಕೋಕೋ, ಬಾಳೆ, ಕೋಕೋ, ಪರಂಗಿ, ಏನನ ಆಗ್ಲಿ ಅದು ಒಂದರಿಂದ ಏನೋ ಪ್ರಯೋಜನ ಆಗ್ಬೇಕು ಅಂತ ಅಡಿಕೆ ತೋಟದಲ್ಲಿ ಈ ತರ ಮಾಡಿದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ
ಆದ್ರೆ ಸಮಸ್ಯೆ ಏನಾಗುತ್ತೆ, ಮುಂದೆ ಅಡಿಕೆ ಕೀಳುವಾಗ ಇದೆಲ್ಲ ಬೆಳವಣಿಗೆ ಆದಾಗ ಸ್ವಲ್ಪ ಸಮಸ್ಯೆ ಬರುತ್ತೆ ಒಂದು. ಆಮೇಲೆ ನಾನೇನ್ ಮಾಡಿದೀನಿ ಅಂದ್ರೆ ಒಂಬತ್ತಡಿ ಒಂಬತ್ತಡಿ ಒಂದೊಂದು ಇಕ್ಕಿದೀನಿ ಕೋಕೋನ. ಮುಂದೆ ನಂದು ಇದೇನಪ್ಪಾ ಅಂದ್ರೆ ಒಂದು ಗಿಡದಲ್ಲಿ ಕಾಯಿ ನೋಡ್ತೀನಿ, ಒಂದು ಗಿಡದಲ್ಲಿ ಆ ಬ್ರೂನಿಂಗ್ ಮಾಡಿ ಗೊಬ್ಬರ ಮಾಡ್ಕೊಂತೀನಿ ಅಷ್ಟೇ.
ಓಕೆ.
ಇದು ನನ್ನ ಪಾಲಿಸಿ ಮಾಡ್ಬೇಕು ಅಂತ. ಈ ಕಡೆ ಗೊಬ್ಬರನೂ ಹೋಗ್ಬೇಕು, ಈ ಕಡೆ ಕಾಯಿನೂ ಬರ್ಬೇಕು.
ಹ್ಞೂ. ಓಕೆ.
ಆಮೇಲೆ ನಾನು ನೋಡಿದ ಮಟ್ಟಿಗೆ ಸರ್ ಇಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಕೋಕೋ ಗಿಡದಲ್ಲಿ ಸಮಸ್ಯೆ ಏನಂದ್ರೆ ಸಿಕ್ಕಾಪಟ್ಟೆ ಕೆಂಜಗ ಸರ್, ಸಿಕ್ಕಾಪಟ್ಟೆ ಕೆಂಜಗ.
ಹ್ಞೂ.
ಅಂದ್ರೆ ಕೆಂಜಗ ಇರೋದು ಒಳ್ಳೇದೇನೆ, ಅಂದ್ರೆ ಒಂದು ಯಾವ್ದು ಉರ್ತೆ ಪರ್ತೆನ ತಡಿತೈತೆ, ಆಮೇಲೆ ಇದಕ್ ಬರೋ ರೋಗನೂ ಎಷ್ಟೋ ತಡಿತೈತೆ, ರಸ ಇರ್ತೈತೆ.
ಓಕೆ.
ಹಾ, ಅದ್ರ ಸಲುವಾಗಿ ನಾನು ಈ ತರ ಮಾಡ್ಕೊಂಡಿದೀನಿ. ಅಂದ್ರೆ ನಿಮ್ಗೆ ಏನ್ ಕಾಮನ್ ಆಗಿ ಕಾಣ್ತೈತೆ, ಬಾಳೆ ಬಾಳೆನೂ ನಮಗೆ ತ್ಯಾಜ್ಯ ಕೊಡ್ತೈತೆ, ಕೋಕೋ ಕೋಕೋನು ನಮಗೆ ತ್ಯಾಜ್ಯ ಕೊಡ್ತೈತೆ, ಗ್ಲಿರಿಸಿಡಿಯಾ ಗ್ಲಿರಿಸಿಡಿಯಾನು ನಮಗೆ ತ್ಯಾಜ್ಯ ಕೊಡ್ತೈತೆ, ಆಮೇಲೆ ನೈಟ್ರೋಜನ್ ಫಿಕ್ಸೇಷನ್ ಮಾಡುತ್ತೆ.
ಹ್ಞೂ. ಹೌದು. ಓಕೆ.
ಈ ತರದಲ್ಲಿ ತಲೆ ಇಟ್ಕೊಂಡು ಅದ್ ಕಡೆ ಅದರಿಂದ ಲಾಭನೂ ಆಗ್ಬೇಕು, ಅದರಿಂದ ನಮಗೆ ತ್ಯಾಜ್ಯನೂ ಆಗ್ಬೇಕು, ಅದರಿಂದ ನಮಗೆ ಮಲ್ಚಿಂಗು ಆಗ್ಬೇಕು. ಈ ತರ ಒಂದೇ ಕಲ್ಲಲ್ಲಿ ಒಂದ್ ಎಂಟು ಹತ್ತಕ್ಕಿ ಹೊಡಿತಾರಲ್ಲ, ಆ ತರದಲ್ಲಿ ಪ್ರಯತ್ನ ಮಾಡಿದೀನಿ ಸರ್ ನಾನು. ಅದು ಆಮೇಲೆ ಕಳೆನೂ ಅಷ್ಟೇ, ಯಾವುದೇ ಕಾರಣಕ್ಕೂ ಕಳೆನೂ ನಾವು ಬ್ರಷ್ ಕಟ್ರಲ್ಲಿ ಹೊಡಿತೀನಿ, ತೆಗ್ದಿಲ್ಲ.
ಹ್ಞೂ.
ಕಳೆನಾಶಕ ಅಂತೂ ಹೊಡಿಯಲ್ಲ
ಗೇಮೇ ಮಾಡಲ್ಲ ನೀವು, ಉಳುಮೆ ಮಾಡೋದಿಲ್ಲ
ಸರ್. ಅಂದ್ರೆ ನಾನು ಯಾವ ತರ ಪಾಲಿಸಿ ಅಂತಂದ್ರೆ ಕನಿಷ್ಠ ಅಂದ್ರೆ ಒಂದ್ ಐದು ವರ್ಷಕ್ಕೊಂದ್ಸತಿ, ಹತ್ತು ವರ್ಷಕ್ಕೊಂದ್ಸತಿ ಒಂದೊಂದ್ಸತಿ ಉಳುಮೆ ಮಾಡ್ತೀನಿ. ಕಾರಣ ಏನು, ಲೆಕ್ಕ ಉಳುಮೆ ಮಾಡಬಾರ್ದು.
ಹ್ಞೂ.
ಬೇಕಾದ್ರೆ ಅದನ್ನ ಇಲ್ಲೇ ಮಾಡಿದೀನಿ, ಮುಂದೆ ತೋರ್ಸೋಣ.
ಹ್ಞೂ.
ಏನಾಗುತ್ತೆ ಅಂತಂದ್ರೆ ಇದ್ರಲ್ಲಿ ಅರ್ಧ ಮೇನ್ ಬೇರ್ಗಿಂತ ಸಣ್ಣ ಸಣ್ಣ ಬೇರ್ ಬರ್ತವೆ ಸರ್, ಆ ಬೇರ್ ಕಟ್ಟಾಗ್ತವೆ.
ಹ್ಞೂ ಹ್ಞೂ. ತಂತು ಬೇರುಗಳು.
ಹೌದು, ಅವು ಕಟ್ಟಾದಾಗ ಆಹಾರ ತಾನೇ ಹೆಂಗ್ ತಗಂತೈತೆ, ತಗೊಳಲ್ಲ, ಆಹಾರ ತಗೊಳೋದು ಸ್ವಲ್ಪ ನಿಧಾನ ಆಗ್ತೈತೆ.
ಹ್ಞೂ. ಹೌದು.
ಇದನ್ನ ನಾನು ಯಾಕೆ ಹಿಂಗೆ ಬಿಟ್ಕೊಂಡಿದೀನಿ ಅಂತಂದ್ರೆ ಮೇಯ್ನು ನನಗೆ ಈ ಕಳೆಯಲ್ಲಿ ವೈವಿಧ್ಯತೆ ಇದೆ ಸರ್. ಈಗ ನೀವೇ ಕೆಳಗಡೆ ತೋರಿಸಿ ಸರ್, ಸುಮ್ಮನೆ ಇಲ್ಲೇ ತೋರಿಸಿ. ಇವಾಗ ನೋಡ್ರಿ, ಇದು ಶುಂಠಿ ಹುಲ್ ತರ, ಇದು ನೋಡ್ರಿ ಒಂದ್ ಎಲ್ಗ ತರ, ಹ್ಮ್ ಬೇರೆ ಬೇರೆ ತರ.
ಹ್ಞೂ. ಹೌದು.
ಆಮೇಲೆ ಇದು ನೋಡ್ರಿ, ಇಲ್ಲಿ ನೋಡ್ರಿ ಇದು ಹಾ ಪುದೀನ, ಇವೆಲ್ಲ ಫಾರಂ ತರಾನೇ ಪುದೀನ.
ಹೌದು. ಅದು ಒಂದೇ. ಹ್ಞೂ.
ಇವೇನ ಯಾವ್ದು ಹಾಕಿರೋದಲ್ಲ ಸರ್, ದೈವತತ್ವವಾಗಿ ಅದೇ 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 ಸೃಷ್ಟಿಯಾಗಿರೋದು. ಈ ತರ ಹಿಂಗ್ ಸೃಷ್ಟಿ ಆದಾಗ ನೆಲ ಒದಕೆ ಆಗ್ತೈತೆ, ಮಲ್ಚಿಂಗ್ ಆಗ್ತೈತೆ, ಬಿಸಿಲು ನೇರವಾದ ಬಿಸಿಲು ಬೀಳಲ್ಲ.
ಹ್ಞೂ. ಹೌದು.
ಆ ಇದೆಲ್ಲರ ಜೊತೆಗೆ ಅಕಸ್ಮಾತ್ ಟಿ ಸಿ ಸುಟ್ಟೋಯ್ತು, ಮೋಟ್ರು ಇನ್ನೊಂದು ಪ್ರಾಬ್ಲಮ್ ಆದ್ರೂನು ನೀರಿನ ತೇವಾಂಶನ ಹಿಡ್ದಿಟ್ಕಂತೈತೆ, ಆಯ್ತಾ.
ಹೌದು. ಹ್ಞೂ.
ಆಮೇಲೆ ಒಳ್ಳೆ ಒದಕೆ ಆಗುತ್ತೆ ಸರ್.
ಹೌದು.
ಆ ಆರಾಮಾಗಿ ನೋಡ್ರಿ, ನೆಲದ ನಾವು ಭೂಮಿ ಮೇಲೆ ನಡೀತಾ ಇದೀವಿ ಅಂತ ಅನ್ಸೋದೇ ಇಲ್ಲ.
ಲೈವ್ ಮಲ್ಚಿಂಗ್ ಥರ ಇದೆ.
ಹಾ, ಲೈವ್ ಮಲ್ಚಿಂಗ್ ತರ ಇರ್ತೈತೆ, ಅದರಿಂದ ಅನುಕೂಲ ಆಗುತ್ತೆ ನಮ್ಗೂ
ಹೌದು. ಹೌದು.
ಈ ತರ. ಆಮೇಲೆ ಇಲ್ಲಿ ಏನ್ ನಾನು ಡ್ರಮ್ಗಳು ಇಟ್ಟಿದ್ದೀನಿ, ಇದರಲ್ಲಿ ಮುಂಚೆ jeevamrutha, Gokrupaamrutha, O W D C, ಈಗ ಜಸ್ಟ್ ಟ್ರೈಕೋಡರ್ಮನು ಹಾಕಿದ್ದೀನಿ, ಅದ್ರೊಳಗಡೆ ಹಾಕಿ ಆ ನೆಲ್ಗುಡ್ ನೆಲ್ಗಡೆ ಕೊಟ್ಟಿದ್ದೀನಿ.
ಹ್ಞೂ. ಓಕೆ.
ಇದನ್ನ ನನಗೆ ಟೈಮ್ ಸಿಕ್ತಂಗೆ ಮಾಡ್ತೀನಿ ಸರ್.
ಓಕೆ. ಅಂದರೆ ಎಲ್ಲ ಕೆಲಸಗಳನ್ನ ನೀವೇ ಮಾಡ್ಕೊತೀರಾ?
ತೋರಿಸ್. ಹಾ, ಇಲ್ಲ ಆಯ್ತು ನೋಡಿ ಸರ್. ಹ್ಮ್, ನಾನೇ ಮಾಡ್ಕೊತೀನಿ ಸರ್. ಅದು ಮೇಯ್ನು, ಯಾವುದೂ ಲೇಬರ್ ಇಲ್ಲದೆ. ಇದು ಕೃಷಿ ಇಲಾಖೆಯಲ್ಲಿ ಸಿಗುತ್ತೆ ಟ್ರೈಕೋಡರ್ಮ.
ಹ್ಞೂ ಹ್ಞೂ. ಟ್ರೈಕೋಡರ್ಮ.
ಈ ಪೌಡ್ರನ್ನ ಎರಡು ಕೆ ಜಿ ಹಾಕಿ ಡ್ರಮ್ಮಿಗೆ ಒಂದ್ ದಿವಸ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ತಿರುಗಿಸಿ ಬುಡಕ್ಕೆ ತೇವಾಂಶ ಇರಬೇಕು, ಸುತ್ತೂರ ಹಿಂಗೆ ಒಯ್ದಿದ್ದೀನಿ.
ಓಕೆ.
ಇದನ್ನ ನಾವು ಸರ್ ಮೈನ್ ಆಗಿ ಯಾಕಂದ್ರೆ ಇದು ಶಿಲಿ ಏನೇ ಶಿಲೀಂಧ್ರಗಳಿದ್ರು ತಡಿತೈತೆ.
ಏನು ಉಪಯೋಗ ಆಗುತ್ತೆ ಇದರಿಂದ?
ಅಂದ್ರೆ ಕೆಟ್ಟ ಶಿಲೀಂಧ್ರಗಳನ್ನ, ಅಂದ್ರೆ ಬೇರ್ ತಿನ್ನವು ಇನ್ನೊಂದು ಮತ್ತೊಂದು ಏನೇ ಇದ್ರು ಗಿಡಗಳಿಗೆ ಬೆಳವಣಿಗೆಗೆ ತೊಂದರೆ ಆಗಂತ ಶಿಲೀಂಧ್ರಗಳನ್ನ ತಡಿತೈತೆ, ಅವಾಯ್ಡ್ ಮಾಡುತ್ತೆ.
ಅವಾಯ್ಡ್ ಮಾಡುತ್ತೆ, ಅವಾಯ್ಡ್ ಮಾಡುತ್ತೆ.
ಅದು ಮೈನ್ ಇಂಪಾರ್ಟೆಂಟ್. ಈ ಗೊಣ್ಣೆ ಹುಳಕ್ಕೂ ಅಂದ್ರೆ ಗೊಣ್ಣೆ ಹುಳನ ಕೊಲ್ಲಕ್ಕೂ ಸಹಕಾರಿ ಆಗುತ್ತೆ ಸರ್.
ಹ್ಞೂ
ಆಮೇಲೆ ಒಳ್ಳೇದು, ಏನ್ ತಪ್ಪೇನಿಲ್ಲ ಸರ್. ಅದನ್ನ ಸ್ಪ್ರೇ ಮಾಡೋದ್ರಿಂದನೂ ಒಳ್ಳೇದೇ, ಡ್ರೆಂಚಿಂಗ್ ಮಾಡೋದ್ರಿಂದನೂ ಒಳ್ಳೇದೇ. ಈ ತರ ಮಾಡ್ತಾ ಹೋಗ್ತೀವಿ. ಆಮೇಲೆ ಈ ಸೆಂಟ್ರಲ್ಲಿ ಈ ಬಾಳೆ ಹಾಕಿದ್ದೀನಲ್ಲ ಸರ್, ಈ ಬಾಳೆ ನನಗೇನಪ್ಪಾ ಅಂತಂದ್ರೆ ಮೈನ್ ಅದರಲ್ಲಿ ಎಲ್ಲ ಕಂದು ಬರೋವನ್ನ ಕಟ್ ಮಾಡಿ ಅಲ್ಲೇ ಬಿಡ್ತೀನಿ ಅನ್ಕಡ್ರಿ.
ಓಕೆ.
ನಾನು ಗುಂಪು ಬಾಳೆ ಮಾಡ್ತೀನಿ ಅಂದ್ರೆ ಹಂಗೆ ಬಿಡ್ತೀನಿ. ಅರೆ ತೋಟದಲ್ಲಿ ಆಗ ಆಗಲ್ಲ, ಗುಂಪು ಮಳೆ ತೋಟದಲ್ಲಿ ನಡೆಯಲ್ಲ. ಅದಕ್ಕೆ ಅದ್ರ ಬರೋ ತ್ಯಾಜ್ಯನ ನಾನು ತೆಗಿತೀನಿ, ಒಂದೊಂದು ಹೆಂಗ್ ಬಿಡ್ಕಂತೀನಿ. ಅನಿವಾರ್ಯ ನನಗೆ ಅಡಿಕೆಗೆ ತೊಂದರೆ ಆಗತ್ತೆ ಅಂದ್ರೆ ಬಾಳೆನೂ ಅಲ್ಲೇ ಕಲಸಾಕ್ಬಿಟ್ರೆ ಅಲ್ಲೇ ತ್ಯಾಜ್ಯ ಆಗುತ್ತೆ. ಅಂದ್ರೆ ನಾನು ಏನ್ ಹೇಳ್ತಿದ್ದೀನಿ, ನನ್ನ ಕಾನ್ಸೆಪ್ಟ್ ಏನು, ಹೊರ್ಗಡೆ ಎಲ್ಲೂ ತಗೊಂಬರಲ್ಲ,
ಗೊಬ್ಬರನ ಅಲ್ಲೇ ಉತ್ಪತ್ತಿ ಮಾಡೋ ಥರ ನೀವು ಪ್ಲ್ಯಾನ್ ಮಾಡ್ತಾ ಇದ್ದೀರಾ.
ಇಷ್ಟೇ ಇಷ್ಟೇ ಪ್ಲಾನ್ ನಂದು,
ಯಾವುದೇ ಗೊಬ್ಬರ ಹೊರಗಡೆಯಿಂದ ತರ್ತಾ ಇಲ್ಲ ನೀವು.
ತರ್ತಾ ಇಲ್ಲ ಅಷ್ಟೇ. ಇವಾಗ ನೋಡ್ರಿ ಅದಾಯ್ತಾ, ಅದ್ರ ಪಕ್ಕದಾಗೆ ಗ್ಲಿರಿಸಿಡಿ ಐತೆ. ಇವಾಗ ಇದಕ್ಕೆ ಇದರಿಂದ ಇದಕ್ಕೆ ತೊಂದರೆ ಆಕತ್ತೆ ಅಂದ್ರೆ ಇದನ್ನ ತೆಗಿದಿರಿ, ಇದನ್ನಂತೂ ತೆಗಿತೀನಿ, ಓಕೆನಾ?
ಹೌದು. ಓಕೆ.
ಬಾಳೆ ತ್ಯಾಜ್ಯ ಹಾಕಿ ತಿರುಗಿ ಬೆಳೆದೇ ಬೆಳಿತೈತೆ, ಆಯ್ತಾ?
ಬೆಳೆದೇ ಬೆಳೆಯುತ್ತೆ. ಹೌದು.
ಆಯ್ತು. ಇದರಿಂದ ಇದಕ್ಕೆ ತೊಂದರೆ ಆಕತಾ ಅಥವಾ ಇದರಿಂದ ಇದಕ್ಕೆ ಏನಾದ್ರು ತೊಂದರೆ ಆಕತಾ?
ಹ್ಞೂ ಹೌದು.
ಗ್ಲಿರಿಸಿಡಿಯಾ ಸೊಪ್ಪೆಲ್ಲ ಕಡ್ದು ಬಿಡ್ತೀನಿ, ಇಲ್ಲಿ ಹೊಡಿತೀನಿ ಇಲ್ಲಿಗೆ, ಇದು ಹೆಂಗಿರು ತಿರ್ಗಾ ಬೆಳ್ಕಂತೈತೆ, ತಪ್ಪಾಯ್ತು.
ಅದನ್ನು ಹೌದು ಹೌದು. ಓಕೆ.
ತೊಂದರೆ ಆಗೋದನ್ನ ತಪ್ಪಿಸ್ಕೋಬಹುದು. ಅಂದ್ರೆ ನಾನು ಏನ್ ಹೇಳ್ತಿದ್ದೀನಿ ಅಂತಂದ್ರೆ ಹಾಕೋದೊಂದೇ ಅಲ್ಲ, ಅದರಿಂದ ಆಗವಾಗ ತೊಂದರೆ ಆಕತಿ ಅಂತ ಗೊತ್ತಾದಾಗ ಅದನ್ನ ಹೆಂಗ್ ನಾವು ಬಳಸ್ಕೊಂತೀವಿ, ಹಾ ಹೆಂಗ್ ಕಂಟ್ರೋಲ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಇರೋದು.
ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಂಡಿರ್ಬೇಕು ತಿಳ್ಕೊಂಡಿರ್ಬೇಕು.
ಈ ತರ ಈ ತರ ಎಲ್ಲೂ ಗ್ಯಾಪ್ ಕೊಟ್ಟಿಲ್ಲ ಸರ್, ಪ್ರತಿ ಒಂದ್ ಇದ್ರಲ್ಲೂ ಆಗ್ತಾ ಹೋಗಿದ್ದೀನಿ. ಈ ಸಮ ಹೌದು, ಎಲ್ಲಾ ತರನು ಎಲ್ಲಾನು
ಹರಳು, ತೊಗರಿ ಎಲ್ಲ ಹಾಕಿದ್ದೀರ. ತೊಗರಿ ಗಿಡನೂ ಇದೆ, ಹರಳು ಹರಳು ಇದೆ.
ಇದು ತೋರಿಸ್ಬೋದು ಸರ್.
ಹೌದು.
ಹೌದು ಇದೆ, ಎಲ್ಲಾನು ಇದೆ. ಇದು ನೋಡಿ ಸರ್, ಇದು ನೆಲ್ಲೆಣ್ಣೆ ಗ್ರೀನ್ ಗೋಲ್ಡ್ ಏಲಕ್ಕಿ.
ಏಲಕ್ಕಿ ಗಿಡ. ಹೌದು.
ಇದ್ರ ಜೊತೆಗೆ ಇದನ್ನ ಯಾಕೆ ಹಾಕಿದೀನಿ ಅಂತ ಕೇಳ್ಬೇಕು ಸರ್. ಯಾಕಂದ್ರೆ ಇದು ಏಕದಳ, ಇದು ದ್ವಿದಳ.
ಹ್ಞೂ, ತೊಗರಿ ಗಿಡ. ಹಾಂ ಹಾಂ.
ಅಂದ್ರೆ ಆ ಕಾಂಬಿನೇಷನ್ ಅಲ್ಲಿ ಸ್ವಲ್ಪ ಅದಕ್ಕೆ ಅನುಕೂಲ ಮಾಡ್ಕೊಡ್ತೈತೆ ಅಂತ, ಅನುಕೂಲ ಮಾಡುತ್ತೆ.
ಹೌದು. ಒಂದಕ್ಕೊಂದು ಸಹಾಯ ಮಾಡುತ್ತೆ ಬೆಳೆಯೋದಕ್ಕೆ.
ಹೌದು. ಆಮೇಲೆ ಇದರಲ್ಲಿ ಎಷ್ಟನ್ನ ಬರ್ಲಿ ಬಿಡ್ರಿ, ನಾನೇನು ಮಾಡಿಲ್ಲ, ಎಷ್ಟನ್ನ ಬರ್ಲಿ, ಎಲೆ ಒಂದು ಗೊಬ್ಬರ ಹಾಕತ್ತ, ಜೇನುಹುಳುಗಳಿಗೆ ಹೂವು ಆದಾಗ ಪಾಲಿನೇಷನ್ ಹಾಕತ್ತ, ಹಾ ಇದಕ್ಕೆ ಇದ್ರ ಜೊತೆಗೆ ಇದು ಸಹಕಾರಿ ಹಾಕತ್ತ.
ಹ್ಞೂ ಹ್ಞೂ ಹೌದು
ಆಮೇಲೆ ಈ ಇರೋ ಶೇಡ್ ಜೊತೆಗೆ ಇನ್ನೊಂದ್ ಸ್ವಲ್ಪ ಶೇಡ್ ಆದ್ರೆ ಇನ್ನೂ ಚೆನ್ನಾಗಿ ಬೆಳಿತೈತೆ.
ಹೌದು.
ಯಾಕಂದ್ರೆ ಇವೆಲ್ಲವಕ್ಕೂ ಕೋಕೋ, ಆಮೇಲೆ ಏಲಕ್ಕಿ, ಚಕ್ಕೆ, ಲವಂಗ ಇವೆಲ್ಲವಕ್ಕೂ ಕನಿಷ್ಠ ಅಂದ್ರೆ ಅರವತ್ತು ಪರ್ಸೆಂಟ್ ಶೇಡ್ ಬೇಕು ಸರ್.
ಹಾಂ, ಶೇಡ್ ಇರ್ಬೇಕು, ನೆರಳಿರ್ಬೇಕು.
ಹಾ ಶೇಡ್ ಇರ್ ಹೌದು, ಅದು ಹೌದು.
ನೆರಳಿನಲ್ಲಿ ಅವು ಚೆನ್ನಾಗಿ ಬದುಕ್ತವೆ.
ಅದ್ರ ಸಲುವಾಗಿ ಈ ತರ ಆ ಮಾಡ್ತಾ ಹೋಗಿದೀವಿ ಸರ್ ನಾವು. ಕೆಲವೊಂದು ಗಿಡದಲ್ಲಿ ಅದು ಹೇಳ್ದಂತೆ ಕಾಯಿಗಳೆಲ್ಲ ಬಂದಿದಾವೆ ಕೆಲವೊಂದು ಗಿಡದಲ್ಲಿ ಇಲ್ಲ.
ಹ್ಞೂ.
ಆದ್ರೆ ನಾವು ಏನಂದ್ರೆ ಈ ತರ ಮಲ್ಚಿಂಗ್ ಮಾಡಿದ್ವಿ.
ಇದರಲ್ಲಿ ಟೋಟಲಿ ಎಷ್ಟು ಇಳುವರಿ ಪಡಿಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ರ ಕೋಕೋನಲ್ಲಿ?
ಆ ತರ ಹಾ ಆ ತರ ಎಲ್ಲ ಏನು ಇಲ್ಲ ಸರ್, ಆ ತರ ಏನು ಟಾರ್ಗೆಟ್ ನಾನು ಇಟ್ಕೊಂಡಿಲ್ಲ.
ಹ್ಞೂ
ಒಟ್ನಲ್ಲಿ ನಾನು ಮಾಡ್ತಾ ಹೋಗ್ಬೇಕಷ್ಟೇ, ನನಗೆ ಗೊತ್ತಿರೋದು ಮಾಡ್ತಾ ಹೋಗ್ಬೇಕು. ನಾನು ನಾನು ಭೂಮಿ ತಾಯಿನ ಫಲವತ್ತತೆ ಮಾಡಿದ್ರೆ ಆ ಭೂಮಿ ತಾಯಿನ ಎಷ್ಟು ಚೆನ್ನಾಗಿ ಫಲವತ್ತತೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ಭೂಮಿ ತಾಯಿ ನನಗೆ ಕೊಡ್ತಾ ಹೋಗತ್ತೆ ಅನ್ನೋದು ಒಂದು ನಂಬಿಕೆ ಅಷ್ಟೇ. ಈ ತರ ಮಾಡ್ತಾ ಈಗ ಹಂಗೆ ಎಲ್ಲರಿಗೂ ನಾನು ಹೇಳೋದೇನಂದ್ರೆ ಈ ತರ ಮಲ್ಚಿಂಗ್ ಮಾಡಿ, ಯಾಕಂದ್ರೆ ಇನ್ನ ಇನ್ನ ಬೇಸಿಗೆ ಶುರು ಆಗೋದ್ರಿಂದ ಈ ಈ ತರ ಮಲ್ಚಿಂಗ್ ಮಾಡೋದ್ರಿಂದ ನಮ್ಗೆ ಬುಡದಲ್ಲಿ ತೇವಾಂಶ ಹಿಡ್ಕೊಂತೈತೆ.
ಹೌದು. ತೇವಾಂಶ ಹಂಗೆ ಇರುತ್ತೆ.
ಹಾ ಈ ತರ ನಾನು ಗರಿ ಬಿದ್ದ ಬಿದ್ದವನ ತಡ್ಕೊಳತ್ತೆ.
ನೀರು ಜಾಸ್ತಿ ದಿನ ಕೊಟ್ಟರು ತಡ್ಕೊಳುತ್ತೆ ಗಿಡಗಳು.
ಹೌದು ಹೌದು ಸರ್, ಚಕ್ಕೆ ಗಿಡ ಹಾಕಿ ಹತ್ತತ್ರ ಐದು ತಿಂಗ್ಳಿಗೆ ಬಂತು ಸರ್ ಈಗ.
ಚಕ್ಕೆ ಗಿಡನೂ ಹಾಕಿದ್ರಾ? ಹಾಂ.
ಆದ್ರೆ ಚಕ್ಕೆ ಲವಂಗ ಬಹಳ ನಿಧಾನ ಸರ್, ಬಹಳ ನಿಧಾನ.
ಹ್ಞೂ ಹ್ಞೂ.
ಇದು ನಾರ್ಮಲ್ ಚಕ್ಕೆನೆ ಹಾಕಿರೋದು. ನಾಲ್ಕರಿಂದ ಐದು ತಿಂಗಳಾಯ್ತು. ಸುಮ್ಮನೆ ಹಿಂಗೆ ಮೇಲೆ ಹಿಂಗೆ ಬುಡನ ಹೈಟ್ ಮಾಡಿ ಮಾಡಿ ನೀರು ಕಮ್ಮಿ ಬೇಕಲ್ಲ ಸರ್.
ಇದು ನೀವು ಎಲ್ಲಿಂದ ತೊಗೊಂಬಂದ್ರಿ ಈ ಗಿಡನ?
ಇದನ್ನ ನಾನು ಕೆ ಆರ್ ಪೇಟೆಯಿಂದ ತಗೊಂಬಂದೆ, ಮಂಡ್ಯ ಕೆ ಆರ್ ಪೇಟೆಯಿಂದ.
ಕೆ ಆರ್ ಪೇಟೆ.
ಹ್ಮ್ ಅವ್ರ ಕಡೆಯಿಂದ ತಗೊಂಬಂದೆ.
ಇದು ಒರಿಜಿನಲ್ ಚಕ್ಕೆನ? ಇದರಲ್ಲಿ ಡೂಪ್ಲಿಕೇಟ್ ಬೇರೆ ಬರುತ್ತೆ ಅಂತ ಹೇಳ್ತಾರೆ, ಅದರಲ್ಲಿ ಹೇಗೆ ಕಂಡುಹಿಡಿಯೋದು?
ಹಾ ಇಲ್ಲ ಒರ್ಜಿ ಆ ಸರ್ ಇದ್ರಲ್ಲಿ ಒರಿಜಿನಲ್ ಚಕ್ಕೆ ಅಂತಂದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಕುಡಿನ ಹಿಂಗ್ ತಿಂದು ನೋಡ್ತೀವಿ ಸರ್, ಟೇಸ್ಟ್ ಬರುತ್ತೆ.
ಹ್ಞೂ ಓಕೆ.
ಸೇಮ್ ಚಕ್ಕೆ ತಿಂದಾಗ ಹೆಂಗ್ ಟೇಸ್ಟ್ ಬರುತ್ತೋ ಹಂಗೆ ಟೇಸ್ಟ್ ಬರುತ್ತೆ, ಅದ್ರಲ್ಲಿ ಗೊತ್ತಾಗ್ಬಿಡ್ತೈತೆ.
ಹಾಂ, ಹೌದಾ? ಹಾಂ ಹಾಂ,
ನೀವು ಒಂದು ಟೇಸ್ಟ್ ಮಾಡಿ.
ಕೊಡಿ ನೋಡೋಣ, ಚೆಕ್ ಮಾಡೋಣ ಹೆಂಗಿರುತ್ತೆ ಟೇಸ್ಟ್.
ಹ್ಮ್ ಬರುತ್ತೆ ತಿಂತ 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 ನಿಮ್ಗೆ ಒಂದ್ ಸ್ವಲ್ಪ ಅಂದ್ರೆ ಇದು ನಾರ್ಮಲ್ ಚಕ್ಕೆ ಸರ್, ಇದು ಸ್ವಲ್ಪ ನಾರ್ಮಲ್ ಚಕ್ಕೆ.
ಹಾಂ ಹಾಂ,
ನಾನು ಫಸ್ಟು ಸಿಲೋನ್ ಚಕ್ಕೆ ತಗೊಂಬಂದಿದ್ದೆ,
ಹೌದು, ಒಂಥರ ಚಕ್ಕೆ ಒಂದು ಫ್ಲೇವರ್ ಥರನೇ ಬರ್ತಾ ಇದೆ.
ಬರ್ತಾ ಬರ್ತಾ ಬರ್ತೈತೆ. ನಾರ್ಮಲ್ ಚಕ್ಕೆ ತಗೊಂಬಂದಿದ್ದೀನಿ ಅಂದ್ರೆ ಎಲ್ಲಾ ತರನು ಇರ್ಲಿ ಅಂತ ಹೇಳಿ ಹಾಕಿದ್ದೀನಿ ಸರ್.
ಹೌದು ಹೌದು ಹೌದು. ಹ್ಞೂ
ಹ್ಮ್ ಬರ್ತೈತೆ ಸರ್ ಸ್ವಲ್ಪ ನಾರ್ಮಲ್, ಒಟ್ನಲ್ಲಿ ನಾರ್ಮಲ್.
ಹೌದು, ಚಕ್ಕೆ ಥರನೇ ಒಂಥರ ಆ ಟೇಸ್ಟು ಅದೇ ಥರ ಬರ್ತಾ ಇದೆ.
ಇಲ್ಲಿ ಇಲ್ಲಿ ತೋರಿಸಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ಚೆನ್ನಾಗಿ ಬಂದೈತೆ. ಇದು ನಂದ್ಯಾಣಿ ಗ್ರೀನ್ ಗೋಲ್ಡ್ ಸರ್.
ಹ್ಞೂ ಹ್ಞೂ
ಹತ್ತತ್ರ ಒಂದು ಐದು ತಿಂಗಳಾಯ್ತು ತಗೊಂಬಂದಿಟ್ಟಿದ್ದು. ಇದೆಲ್ಲ ಕಂದುಗಳು ಬಂದಿದೆ ನೋಡಿ ಸರ್. ಇದು ನಲ್ಯಾಣಿ ಗ್ರೀನ್ ಗೋಲ್ಡ್. ಆದ್ರೆ ನಂದು ನನಗೆ ಒಂದು ಸವಾಲು ಏನು ಗೊತ್ತಾ ಸರ್, ನಾನು ಎಲ್ಲ ಮಾಡ್ತಿರೋದು ಸಾವಯವದಲ್ಲೇ, ಇದು ಸಾವಯವದಲ್ಲಿ ಬರಲ್ಲ ಅಂತ ಹೇಳ್ತಾರೆ ಎಲ್ಲರೂ.
ಹೇಳಿ. ಹ್ಞೂ
ಅಂದ್ರೆ ನಂದ್ಯಾಣಿ ಗ್ರೀನ್ ಗೋಲ್ಡ್ಗೆ ಆ ಕಂದಲ್ಲಿ ರೋಗ ಬರ್ತೈತೆ, ಕೆಮಿಕಲ್ ಹೋಗ್ಲೇಬೇಕು, ಹಾಕ್ಲೇಬೇಕು ಅಂತ.
ಏಲಕ್ಕಿ. ಹಾಂ. ಹ್ಞೂ ಕೆಮಿಕಲ್ ಹಾಕ್ಲೇಬೇಕು ಅಂತ ಹೇಳ್ತಾರೆ.
ನಾನು ಅದಕ್ಕೆ ಸವಾಲನ್ನ ಸ್ವೀಕರಿಸ್ತೀನಿ, ನೋಡೋಣ. ನಾನು ಸಾವಯವದಲ್ಲಿ ಮಾಡಕ್ ಪ್ರಯತ್ನ ಮಾಡ್ತೀನಿ
ಹ್ಞೂ
ಪ್ರಯತ್ನ ಮಾಡ್ತೇನೆ. ಈಗಲೂ ಅದು ನೋಡಿ, ನಾನು ಏನು ಹಾಕಿಲ್ಲ ಸರ್ ಇದಕ್ಕೆ.
ಹೌದು.
ಭೂಮಿಯಲ್ಲಿ ಏನು ತಾಮಂದು ಇಡುವಾಗ ಟ್ರೈಕೋಡರ್ಮ, ಆಮೇಲೆ ಒಂಚೂರು ಸುಣ್ಣ, ಆ ಗೊಬ್ಬರ, ಇದನ್ನ ಮಿಕ್ಸ್ ಮಾಡಿ ಒಂದು ವಾರಗಳ ಕಾಲ ನೀರ್ ಬಿಟ್ಟು ಗುಂಡಿ ಒಂದ್ ಸ್ವಲ್ಪ ಇಳಿತೈತಲ್ಲ, ನಾವು ಹಾಕ್ದಾಗ ಸ್ವಲ್ಪ ಇಳಿತೈತಲ್ಲ, ಇಳ್ದಾದ್ಮೇಲೆ ಈ ಕಂದನ ಇಕ್ಕಿ, ಅಂದ್ರೆ ನಮ್ಮ yarejala ನಾನು ಏನ್ ಮಾಡ್ತಿದ್ದೀನಿ, ಎರೆಜಲದಲ್ಲಿ ಬೀಜಾಮೃತ ಮಾಡೋ ತರ ಹಿಂಗೆ ಎದ್ದಿ ತೆಗ್ದು ತಾಮಂದು ಇಕ್ಕಿ ಮಾಡಿರೋದು ಸರ್.
ಹ್ಞೂ ಹ್ಞೂ
ಬೆಳ್ಕಂಡೈತೆ, ಏನು ರೋಗ ಅನ್ನೋದಿಲ್ಲ ಸದ್ಯಕ್ಕೆ, ಅದ್ರ ಪಾಡಿಗೆ ಅದು ಹೋಗ್ತೈತೆ. ರೋಗ ಅಂತ ಬಂದಾಗ ನೋಡೋಣ, ಪ್ರಯತ್ನ ಮಾಡೋಣ ಸರ್. ಯಾಕಂದ್ರೆ ಇವತ್ತು ಸವಾಲ್ ಇಲ್ದೇನೆ ಹೋಗ್ಬೇಕು ಅಂದ್ರೆ ಆಗಲ್ಲ, ಸವಾಲ್ ಇದ್ದೇ ಹೋಗ್ಬೇಕು.
ಹೌದು.
ಅವಾಗ ನಮಗೂ ಆ ಬದುಕಿಗೆ ಏನೋ ಒಂದು ಖುಷಿ ಇರ್ತೈತೆ.
ಅವಾಗ ಕಲಿಯೋದಕ್ಕೆ ಒಳ್ಳೆ ಒಂದು ಮಾಹಿತಿ ಸಿಗುತ್ತೆ. ಅವಾಗ ಪ್ರಾಬ್ಲಮ್ಸ್ ಬಂದಾಗ್ಲೇನೆ ನಾವು ವಿಷಯನ ಆಳವಾಗಿ ಅಧ್ಯಯನ ಮಾಡ್ತೀವಿ, ತಿಳ್ಕೊಂತೀವಿ.
ಹೌದು. ಹ್ಮ್ ಅಧ್ಯಯನ ಮಾಡ್ತೀವಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕಂತ. ಹಾ ಹೌದು.
ಅದು ಈಸಿಯಾಗಿ ಬಂದ್ಬಿಟ್ಟು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳೋದಿಲ್ಲ ನಾವು.
ಆಮೇಲೆ ಅದನ್ನ ತಿಳ್ಕೊಂಡಾಗ ಕೆಲವೊಬ್ರು ಕೇ ತಿಳ್ಕೊಂಡಾಗ ಕೇಳೋರು ಜಾಸ್ತಿ ಆಗ್ತಾರೆ ಸರ್, ಹೆಂಗ್ ಮಾಡಿದ್ರು ಎತ್ ಮಾಡಿದ್ರು ಅಂತ.
ಹೌದು ಹೌದು
ಎಲ್ಲಾರು ಮಾಡೋದೇ ನಾವು ಮಾಡಿದ್ರೆ ಅದ್ರಲ್ಲಿ ಏನು ವ್ಯತ್ಯಾಸ ಇರಲ್ಲ ಆತರ.
ಹೌದು ಹೌದು.
ಬನ್ನಿ ಸರ್, ಯಾಕೆ ಇದನ್ನ ತೋರ್ಸ್ಬೇಕು ಅಂತಂದಿದಂದ್ರೆ ಆ ವಾತಾವರಣ, ಶೇಡು, ಆಮೇಲೆ ನೀರ್ ಕಮ್ಮಿ ಇದ್ದಾಗ ಹೆಂಗ್ ಬರ್ತೈತೆ ಅಂತ ತೋರ್ಸಕ್ಕೆ.
ಹ್ಞೂ ಹೌದು
ಇದು ಸ್ವಲ್ಪ ಎತ್ತರ ಐತೆ ಸರ್, ಈ ಜಮೀನು ಇದು ಇದು ಭಾಗನ ತೋರಿಸ್ಬಿಡ್ರಿ, ಇದು ಎತ್ತರ. ನೀವ್ ಹಿಂದೆಗಡೆ ತೋರಿಸ್ರಿ, ಇದು ತೋರಿಸ್ರಿ, ಅದು ನೀರು ತಗ್ಗಿರೋದು.
ಹೌದು. ಹ್ಞೂ
ಈ ಎತ್ತರ ಇರೋದಕ್ಕೆ ಎಷ್ಟ್ ಚೆನ್ನಾಗ್ ಬಂದೈತೆ ಅಂದ್ರೆ ಅದಕ್ಕೆ ಹೆಂಗಪ್ಪ ಅಂದ್ರೆ ಎಷ್ಟು ಬೇಕೋ ಅಷ್ಟು.
ಹೌದು ಹೌದು. ಈ ಕಡೆ ಎಲ್ಲ ಡೌನ್ ಇದೆ, ಹೈಟು ಸ್ವಲ್ಪ ಎಟ್ಟಿದೆ, ಇದೆ ಎತ್ತರ ಇದೆ.
ಹಾ ಈ ಕಡೆ ಎತ್ತರ ಐತೆ, ಹಾ ಆ ನೀರ್ ಎಷ್ಟು ಬೇಕೋ ಅಷ್ಟು ಕೊಟ್ಟಿದ್ಕೆ ಎಷ್ಟ್ ಚೆನ್ನಾಗ್ ಬಂದೈತೆ ಅಂತ.
ಹೌದು, ಚೆನ್ನಾಗಿ ಬಿಟ್ಟಿದೆ ಇದರಲ್ಲಿ ಕೋಕೋ ಎಲ್ಲ.
ಹ್ಮ್ ಕಾಯಿ ಚೆನ್ನಾಗ್ ಬಂದೈತೆ ಸರ್.
ಹ್ಞೂ
ಕೆಳಗಿಂದನೇ ಬಿಡೋದು, ಅದು ಕೆಳಗಿಂದನೇ ಚೆನ್ನಾಗ್ ಬಂದೈತೆ ನೋಡಿ.
ಹ್ಞೂ ಎಲ್ಲ ಮೊಗ್ಗೆಲ್ಲ ಆಗಿದೆ ಕೆಳಗಡೆ.
ಹೌದೌದು, ಇದೆ ಸರ್, ಇದೆ.
ಹೌದು, ಹೂಗಳಾಗಿದೆ.
ಇವೇ ಇವು. ಹಾ, ನಮ್ಗೇನಂದ್ರೆ ಮೇಯ್ನು ಜೇನು ಹುಳುಗಳು ಪಾಲಿನೇಷನ್ ಆಗ್ತತೆ, ಗೊಬ್ಬರನೂ ಆಗ್ತತೆ.
ಹೌದು
ಈ ತರ ಕೆಂಜ್ಗ ಇರ್ತವೆ ಸರ್, ನೋಡಿ ತೋರಿಸಿ ಕೆಂಜ್ಗ ಈ ತರ ಗೂಡು ಕಟ್ಕೊಂಡಿರ್ತವೆ.
ಹೌದು ಹೌದು.
ಹಾ, ಏನಪ್ಪಾ ಅಂದ್ರೆ ಇದಕ್ಕೆ ಯಾರೇ ಬ್ಯಾದೆ ಯಾವುದೇ ಬಂದು ಕುಕ್ಕಕ್ಕೂ ಮಾಡಕ್ಕೂ ಆಗಲ್ಲ ಸದ್ಯಕ್ಕೆ.
ಹ್ಞೂ ಹ್ಞೂ ಹ್ಞೂ
ಏನಪ್ಪಾ ಅಂದ್ರೆ ಇದು ಕಾಟ, ಕೋತಿ, ಆಮೇಲೆ ಇವು ಉರ್ತೆ, ಇವು ಕಾಟ ಜಾಸ್ತಿ ಈ ತರ ಬಿಟ್ಟಿದೆ
ಓಕೆ. ಹ್ಞೂ ಚಿಕ್ಕ ಗಿಡದಲ್ಲೇ ಚೆನ್ನಾಗಿ ಬಿಟ್ಟಿದೆ ಇವರೇ, ಕೀರ್ತಿ ಅವರೇ, ತುಂಬ ಚೆನ್ನಾಗಿ ಬಿಟ್ಟಿದೆ ಫಸ್ಟ್ ಇದರಲ್ಲಿ.
ಸರ್. ಹೌದು ಸರ್,
ಇದೇ ಥರ ಎಲ್ಲ ಗಿಡದಲ್ಲೂ ಬಿಟ್ಬಿಟ್ರೆ ಒಳ್ಳೆ ಚೆನ್ನಾಗಿ ಇರುತ್ತೆ.
ಹೌದು ಬರುತ್ತೆ ಸರ್, ಆಯಾ ಹಂತಕ್ಕೆ ಬಂದೇ ಬರುತ್ತೆ.
ಹಾಂ, ಚೆನ್ನಾಗಿದೆ.
ಅಂದ್ರೆ ನನಗೆ ಖುಷಿ ಸರ್, ಯಾಕಂದ್ರೆ ಒಂದ್ ವರ್ಷ ಐದ್ ತಿಂಗಳಲ್ಲೇ ಆಲೆ ಶುರುವಾಗಿದ್ದು ಬಹಳ ಖುಷಿ.
ಹೌದು. ಹಾಂ,
ಯಾಕಂದ್ರೆ ಸಾವಯವದಲ್ಲಿ ಮಾಡೋರಿಗೆ ಯಾವ್ದಾನ ಒಂದು ರೀತಿ ಆಶೀರ್ವಾದ ಅನ್ನೋ ತರ ಇದ್ರೆ ನಮ್ಗೊಂಥರ ಖುಷಿ ಇರ್ತೈತೆ, ಏನೋ ಮಾಡಕ್ಕೆ ಮುಟ್ಟಕ್ಕೆ ನಮ್ಗ ನಮ್ ಚಟುವಟಿಕೆನ ಇನ್ನೂ ಒಂದ್ ಸ್ವಲ್ಪ ಆಕ್ಟಿವ್ ಮಾಡ್ಕೊಂತೀವಿ.
ಹೌದು ಹೌದು ಹೌದು
ಈ ತರ ಈ ತೋರಿಸ್ಬೋದು ಸರ್, ಏಕ ಈ ಯಾದಿ ತೋರಿಸಿ ಸರ್, ಏಕ ಎಲ್ಲೂ ಗ್ಯಾಪ್ ಅನ್ನೋದಿಲ್ಲ. ಆ ತರ.
ಹೌದು. ಏಕ ಒಂದಾದ್ಮೇಲೆ ಒಂದು ಪ್ರತಿಯೊಂದು ಡಿ- ವಿವಿಧ ವಿವಿಧ ಬಗೆಯ ಸಸಿಗಳನ್ನ ಇಟ್ಟಿದ್ದೀರ ನೀವು.
ಹಾ, ಹೌದು ಹೌದು.
ಕೆಲವು ಕಡೆ ಖಾಲಿ ಇರುತ್ತೆ, ಈ ರೋಡ್ ತರ ಇರುತ್ತೆ, ಬಟ್ ಇಲ್ಲಿ ರೋಡ್ ತರ ನನಗೆ ಕಾಣಿಸ್ತಾ ಇಲ್ಲ.
ಹ್ಮ್ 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 ಹ್ಮ್
ಏಕ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬೇರೆ ಬೇರೆ ವಿಧಿ ವಿವಿಧ ಜಾತಿಯ ಗಿಡಗಳು ಕಾಣಿಸ್ತಾ ಇದೆ.
ಹೌದು ಹೌದು. ಇಲ್ಲ ಸರ್, ನಾನು ಡೈರೆಕ್ಟ್ ಫಿಕ್ಸ್ ಮಾಡಿ ಮಾಡ್ಕೊಂಡಿದ್ದೆ, ಅದು ಅದೇ ಉದ್ದೇಶ.
ಹೌದು, ಒಂದಾದ್ಮೇಲೆ ಒಂದು, ಒಂದಕ್ಕೊಂದು ಎಲ್ಲೂ ಎರಡು ಗಿಡ ಕಂಟಿನ್ಯೂ ಆಗಿಲ್ಲ.
ಕೋಕ್. ಹ್ಮ್ ಹೌದು.
ಒಂದು ಗಿಡ ಆದ್ಮೇಲೆ ಬೇರೆ ಗಿಡ, ಅದಾದ್ಮೇಲೆ ಇನ್ನೊಂದು ದ್ವಿದಳ ಧಾನ್ಯ, ದ್ವಿದಳ ಧಾನ್ಯದ ಗಿಡ, ಏಕದಳ, ದ್ವಿದಳ, ಈ ಥರ ಎಲ್ಲ
ಹ್ಮ್ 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 ಹೌದು, ಏಕದಳ ದ್ವಿದಳ ಅದೇ ಕಾಂಬಿನೇಷನ್ ಸರ್. ಕೋಕೋ, ಚಕ್ಕೆ, ಬಾಳೆ, ಗ್ಲಿರಿಸಿಡಿಯಾ, ಲವಂಗ ಈ ತರ ಎಲ್ಲ ಹಾಕ ಹೋಗಿದ್ದೀನಿ.
ಕಾಂಬಿನೇಷನ್ ಅಲ್ಲಿ ಮಾಡಿದ್ದೀರ. ಹೌದು, ಒಳ್ಳೆ ಈ ಪುದೀನ ವಾಸನೆ ಹೊಡಿತಾ ಇದೆ ನಿಮ್ಮ ತೋಟದೆಲ್ಲ, ಪುದೀನ ಘಮ ಬರ್ತಾ ಇದೆ.
ಹೌದು ಹೌದು ಐತೆ ಸರ್, ಹೌದು ಹೌದು ಐತೆ. ಪುದೀನ, ಇದು ಮಂಜುಪತ್ರೆ. ಹೌದು, ಇದು ಮಂಜುಪತ್ರೆ ಅಂತೀವಿ.
ಮಂಜುಪತ್ರೆ, ಹೌದು, ಮಂಜುಪತ್ರೆ, ಹೌದು ಹೌದು,
ಬಿಟ್ಬಿಡ್ಬೇಕು ಸರ್, ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡ್ಬೇಕು ನೋಡ್ರಿ. ಹಾ ಹ್ಮ್ ಹಾಗೆ ಅದ ಹಲವು ತರ ಬೆಳೆದಿದೆ ಸರ್,
ಮಂಜುಪತ್ರೆ ಗಮ್ ಅಂತ ಇದೆ. ಹೌದು,
ನೋಡಕ್ಕೆ ಒಂಥರ ಚಂದ. ಇವಾಗ ಏನಾಗ್ಬಿಟ್ಟೈತೆ ಅಂತಂದ್ರೆ ಕಳೆ ಅಂದ್ರೆ ರೈತರಿಗೆ ಬಹಳ ಸಮಸ್ಯೆ ಅಂತ ಹೇಳಿ ಕಳೆನಾಶಕ ಹೊಡಿತಾರೆ.
ಬೇಜಾರು
ಕಳೆನಾಶಕ ಹೊಡೆದಾದ್ಮೇಲೆ ಅದರೊಳಗಿರೋ ಸೂಕ್ಷ್ಮ ಜೀವನ ಸತ್ತೋಗ್ತೈತೆ ಅನ್ನೋದು ಯೋಚನೆ ಮಾಡಲ್ಲ, ಬೆಳೆ ಹೆಂಗ್ ಬರ್ತೈತೆ ಅಂತಾನು ಯೋಚನೆ ಮಾಡಲ್ಲ, ಆ ಏನ್ ತೊಂದ್ರೆ ಆಗತ್ತೆ ಅಂತಾನು ಯೋಚನೆ ಮಾಡಲ್ಲ.
ಎಲ್ಲ ಸತ್ತ.
ಆ ತರ ಆಗೋಗ್ಬಿಟ್ಟೈತೆ. ನಾವು ಹೊಡಿಯಲ್ಲ ಸರ್, ಬ್ರಷ್ ಕಟ್ರೆ ಹೊಡಿಯೋದು. ಅಷ್ಟ್ರ ಮಟ್ಟಿಗೆ ಬಂದೈತೆ.
ಚೆನ್ನಾಗಿದೆ ತೋಟ.
ಆಮೇಲೆ ಏನಂದ್ರೆ ಯಾವುದೇ ಲೇಬರ್ ಇಲ್ಲದೆ ಮಾಡ್ತಿರೋದು ಸರ್, ಅದು ಬಹಳ ಇಂಪಾರ್ಟೆಂಟ್.
ಹಾಂ ಹಾಂ
ಯಾವುದೇ ಲೇಬರ್ ಇಲ್ದೇನೆ ಇದು ನಾವೇ ಮಾಡ್ಕೊಂತಿದೀವಿ.
ಓಕೆ.
ಅದು ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ಸಾಧ್ಯ ಮಾ ಆಗೋ ಮಟ್ಟಿಗೆ ಮಾಡ್ತೀವಿ.
ಹ್ಞೂ
ಇಲ್ಲ ಅಷ್ಟೇ ಕಂದುಗಳು ನೋಡಿ ಸರ್ ಹೆಂಗ್ ಬಂದಾವೆ, ಇಲ್ಲಿ ಚೆನ್ನಾಗಿ ಬಂದಾವ ಕಂದು ತಿರೋದು.
ಇಲ್ಲಿ ಮುಂದೆ ಹಂಗೆ ಗೇಮೆ ಮಾಡಿದೀವಿ ಸರ್ ನಾವು.
ಹಾಂ,
ಹಂತ ಹಂತವಾಗಿ ಗೇಮೆ ಮಾಡ್ಕೊಳೋದು, ಹಂತ ಹಂತವಾಗಿ ನಾವೇ ಮಾಡ್ಕೊಳೋದಕ್ಕೋಸ್ಕರ.
ಈ ಅಡಿಕೆಗೆ ಸ್ಪ್ರೇಯರ್ ಗಿಯರ್ ಏನು ಕೊಡ್ತಾ ಇಲ್ವಾ ನೀವು?
ಇಲ್ಲ, ಯಾವ ಸ್ಪ್ರೇನು ಕೊಟ್ಟಿಲ್ಲ ಸರ್ ಇದುವರೆಗೂ.
ಹಾಂ ಹಾಂ
ಸ್ಪ್ರೇ ಅಂತ ಏನು ಕೊಟ್ಟಿಲ್ಲ. ಆ ರೋಗ ಅಂತ ಬಂದಿದೆ, ಅದಾಗ ಅದು ಹೋಗಿದೆ ಬಿಟ್ರೆ ಏನು ಸ್ಪ್ರೇ ಕೊಟ್ಟಿಲ್ಲ ಸರ್. ನನ್ಗೆ ನನ್ನ ಅನುಭವ ನನ್ನ ಅನುಭವದಲ್ಲಿ ಗೊತ್ತಿರೋ ಮಟ್ಟಿಗೆ ಏಳು ವರ್ಷ ಎಂಟು ವರ್ಷ ಈ ವಯಸ್ಕ ಇರ್ತಾವಲ್ಲ ಸರ್, ಸಸಿ ತೋಟ ಅಂತೀವಲ್ಲ, ಈಗ ಬೆಳೆ ಬರ್ತಾ ಇರ್ತವೆ ಅಂತೀವಲ್ಲ, ಆ ತರ ತೋಟಕ್ಕೆ ಬೇಗ ಕಾಣಿಸ್ಕೊಳುತ್ತೆ ಸರ್ ರೋಗ.
ಹ್ಞೂ ಹ್ಞೂ
ಹಳೆ ತೋಟಕ್ಕೆ ಕಮ್ಮಿ
ಕೊಳೆ ರೋಗ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀರಾ? ಕೊಳೆ ರೋಗ ಯಾವ ರೀತಿ ಬರುತ್ತೆ?
ಸರ್. ಕೊಳೆ ರೋಗ ಬರೋಕೆ ಮೈನ್ ಕಾರಣನೇ ಏನಾಗುತ್ತೆ ಅಂದ್ರೆ ಅತಿ ಹೆಚ್ಚು ನೀರು ಬಿಟ್ಟಾಗ ಸರ್. ಅತಿ ಹೆಚ್ಚು ನೀರು, ಅದಕ್ಕೆ ಲಿಮಿಟೇ ಕೊಟ್ಬಿಟ್ರೆ ಏನೂ ಇರಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ ಮೈನ್ ಪ್ರಾಬ್ಲಮ್ ಏನ್ ಗೊತ್ತಾ ಸರ್, ನಮ್ಮ ಯಾವುದೇ ಆಗ್ಲಿ ಒಂದು ಬೆಳೆಗೆ ನಾವು ನೀರ್ ಬಿಡ್ತೀವಿ ಅಂತಂದ್ರೆ ಆ ಬೆಳೆ ಏನಿರ್ತೈತೆ, ಆ ಜಮೀನಲ್ಲಿ ಏನಿರ್ತೈತೆ, ಕಳೆ ಇರ್ತದಲ್ಲ, ಆ ಕಳೆ ಒಣಗಿದ್ರೆ ನೀರ್ ಬಿಡ್ಬೇಕು. ಅದು ಲೆಕ್ಕ. ಅಲ್ಲಿಗೆ ಕಳೆ ಬಾಡ್ತಾ ಐತೆ ಅಂದಾಗ ನೀರ್ ಬಿಟ್ರೆ ಅದು ಏನಾಗುತ್ತೆ ಅಂದ್ರೆ ಸಂಪೂರ್ಣವಾಗಿ ಅದರಲ್ಲಿರೋ ಪೋಷಕಾಂಶಗಳನ್ನ ಒದಗಿಸ್ತಾ ಹೋಗ್ತೈತೆ. ನೀರು ಅವಾಗ ಬೇಕಾಗಿರ್ತೈತೆ, ಚೆನ್ನಾಗಿ ತಗಣ್ತೈತೆ. ನಮ್ಗೆ ಏನಾಗ್ತೈತೆ ಅಂದ್ರೆ ಇನ್ನ ಬೆಳೆ ಇನ್ನ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಸರ್. ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಯಾರನ್ನ ನೀರ್ ಬಿಟ್ನಾ ವಾರಕ್ಕೆ ನಾನು ನೀರ್ ಬಿಡೋದು, ಯಾವ ನನ್ನ ಗೊಬ್ಬರ ಹಾಕ್ನ ನಾನು ಗೊಬ್ಬರ ಹಾಕೋದು, ಆ ತರ ಮಾಡ್ತಾ ನಾವು ನೋಡಿ ನೀವು ನೋಡ್ಬೋದು ಸರ್, ನೀರ್ ಬಿಟ್ಟು ನಾ ಅಲ್ಲಿಂದನೂ ಅಷ್ಟೇ ನೀರ್ ಬಿಟ್ಟು ಅಲ್ಲೇ ಜಾಸ್ತಿ ದಿನ ಆಗೋಗೈತೆ. ತಿರ್ಗಿ ನಾವು ನೀರ್ ಬಿಡೋದು ಯಾವಾಗ ಅಂದ್ರೆ ಬಾಡ್ದಾಗ.
ಎಷ್ಟು ದಿನಕ್ಕೆ ಒಂದ್ಸರಿ ನೀರು ಕೊಡ್ತೀರಾ ನೀವು?
ನಾನು ಈಗ ಸದ್ಯಕ್ಕೆ ಹದಿನೈದು ದಿವಸಕ್ಕೊಂದ್ಸರಿ ಕೊಡ್ತೀನಿ.
ಫಿಫ್ಟೀನ್ ಡೇಸ್ಗೆ ಒಂದ್ಸರಿ.
ಹಾ, ಕಾರಣ ಯಾಕೆ ಅಂದ್ರೆ ಕೆಲವೊಬ್ರು ಕೇಳ್ಬೋದು, ನಾನು ಒಂಬತ್ತು ದಿವಸಕ್ಕೆ ಬಿಡ್ತೀನಿ, ಏಳು ದಿವಸಕ್ಕೆ ಬಿಡ್ತೀನಿ, ಏನ್ರಿ ಹದಿನೈದು ದಿವಸಕ್ಕೆ ಬಿಟ್ರೆ ಹಂಗೆ ಹಿಂಗೆ.
ಹಾಂ
ನನ್ನ ವಾತಾವರಣಕ್ಕೆ ಇವಾಗ ನನಗೆ ನಮ್ಮ ಸುತ್ತೂರು ಅಡಿಕೆ ತೋಟ ತೋರಿಸ್ತದೆ ಸರ್, ಎಷ್ಟು ನೆರಳೈತೆ, ನಿಧಾನಕ್ಕೆ ಬಿಟ್ರೆ ನಡೀತೈತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದೆಲ್ಲ ಹಾಕಿರೋದ್ರಿಂದ, ಇದೆಲ್ಲಾ ತರ ಬೆಳೆಗಳನ್ನ ಬೆಳೆಯೋದ್ರಿಂದ ನಮಗೆ ಬಿಸಿಲು ಆದಷ್ಟು ಕಮ್ಮಿ ಭೂಮಿ ಬೀಳೋದು, ಇದೆಲ್ಲ ಮಲ್ಚಿಂಗ್ ಆಗೋದ್ರಿಂದ ಆದಷ್ಟು ಕಮ್ಮಿ.
ಹೌದು. ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಾನು ಹದಿನೈದು ದಿವಸಕ್ಕೊಂದ್ಸತಿ ಬಿಡ್ತೀನಿ. ಅದು ಕಳೆ ಒಣಗ್ದಾಗ, ಕಳೆ ಬಾಡ್ದಾಗ ನಾನು ಬಿಡ್ತೀನಿ ಸರ್. ಇದು ನನ್ ನೀರಿನ ನಂದು ಡ್ರಿಪ್ ಐತೆ ಸರ್, ಡ್ರಿಪ್ ಐತೆ, ಡ್ರಿಪ್ ಐತೆ ಇಲ್ಲಿ ನೋಡಿ ಸರ್,
ನೀರಾವರಿ ಪದ್ಧತಿ ಯಾವ ಥರ ಮಾಡ್ತಾರೆ? ಡ್ರಿಪ್ಪಲ್ಲಿ ಮಾಡ್ ಡ್ರಿಪ್ಪಲ್ಲಿದೆ ಅಂದರೆ ಬೇರೆಗೆ ಕೊಡ್ತೀರಾ ಅಥವಾ ದೂರದಲ್ಲಿ ಕೊಡ್ತೀರಾ ನೀರು?
ದೂರದಲ್ಲೇ ಕೊಟ್ಟಿರೋದು ಸರ್.
ಹಾಂ
ಯಾಕೆ ಅಂತಂದ್ರೆ ನನ್ಗೆ ಈ ಗಿಡಕ್ಕೂ ಹೋಗ್ಬೇಕು, ಈ ಗಿಡಕ್ಕೂ ಹೋಗ್ಬೇಕು. ಯಾಕಂದ್ರೆ ನಾನು ಕೋಕೋ ಇವೇನಿದೆ ಈ ಸಾಲ ಇದೆಯಲ್ಲ, ಈ ಸಾಲ ಯಾವಕ್ಕೂ ಇದು ಯಾವುದಕ್ಕೂ ನಾನು ನೀರಿಲ್ಲ.
ಓಕೆ. ಹ್ಞೂ
ಆ ನೀರಾವರಿ ಮಾಡಿದಾಗ ಆಯ್ತೈತೆ ಬಿಟ್ರೆ, ಇನ್ ಡ್ರಿಪ್ ನಲ್ಲಿ ನಾನು ಬಿಡ್ತೀನಿ ಅಂತ ಅಂದಾಗ ಹಿಂಗೆ ಹಿಂಗ್ ಮಾಡಿದೀನಿ ಗಿಡದಿ
ಹ್ಞೂ ಫ್ಲಡ್ ಇರಿಗೇಷನ್ ಎಷ್ಟು ದಿವ್ಸಕ್ಕೆ ಒಂದ್ಸರಿ ಮಾಡ್ತೀರಾ?
ಸರ್. ಡ್ರಿಪ್ ಇರಿಗೇಷನ್ ಅಷ್ಟೇ ಹದಿನೈದು ದಿವಸಕ್ಕೊಂದ್ಸತಿ,
ಇದು ನೀರು ಹಾಯಿಸ್ತೀನಿ ಅಂತೀರಲ್ಲ, ಅದು ಎಷ್ಟು ದಿವ್ಸಕ್ಕೆ ಒಂದ್ಸರಿ ಹಾಯಿಸ್ತೀರಾ?
ಅದನ್ನು ಹದಿನೈದು ದಿವಸಕ್ಕೆ ಅಂದ್ರೆ ಗ್ಯಾಪು.
ಹದಿನೈದು ದಿವ್ಸಕ್ಕೆ. ಹಾಂ ಹಾಂ
ಈ ಹದಿನೈದು ದಿವಸಕ್ಕೊಂದ್ಸತಿ ನೀರಾವರಿ, ಹದಿನೈದು ದಿವಸಕ್ಕೊಂದ್ಸತಿ ಡ್ರಿಪ್ಪು, ಈ ತರ ಮಾಡ್ಕೊಂಡಿರೋದು ನಾನು.
ಅಂದರೆ
ತಿಂಗಳಿಗೆ ತಿಂಗಳಿಗೆ ಹೊತ್ನಾಗ ಎರಡು ಸತಿ ಕೊಡ್ತೀನಿ ಸರ್, ಎರಡು ಸತಿ ನೀರು ಕೊಡ್ತೀವಿ.
ಎರಡು ಸರಿ ನೀರು ಕೊಡ್ತೀರಾ?
ಕಾರಣ ಯಾಕಂದ್ರೆ ಎಲ್ಲದಕ್ಕೂ ಆಗ್ಬೇಕಲ್ಲ ಸರ್, ನಮ್ ನೀರಾವರಿ ಎಲ್ಲದಕ್ಕೂ ಆಗ್ಬೇಕಲ್ಲ, ಅದ್ರ ಸಲುವಾಗಿ.
ಹ್ಞೂ
ಅದ್ರ ಜಸ್ಟ್ ಅದಕ್ಕೆ ಇದು ಎಲ್ಲ ಒಣಗುತ್ತೆ. ಆಮೇಲೆ ಅಂತ ಅಂತ ಕೊಡ್ತೀವಿ. ಇವಾಗ ಇದೇ ಬೇರೆ ಬ್ಯಾಚು, ಇದೇ ಬೇರೆ ಬ್ಯಾಚು, ಇದೇ ಬೇರೆ ಬ್ಯಾಚು, ಇದೇ ಬೇರೆ ಬ್ಯಾಚ್ ಮಾಡ್ಕೊಂಡಿರೋದ್ರಿಂದ ಅಂತ ಕೊಡ್ತೀವಿ. ನಾನು ಏನ್ ಮಾಡಿದ್ದೀನಿ, ಈ ಅಡಿಕೆ ಗಿಡದಿಂದ ಒಂದಡಿ ಪಕ್ಕಕ್ಕೆ ಹಾಕೊಂಡಿದ್ದೀನಿ, ಕೋಕೋ ಗಿಡದಿಂದ ಪಕ್ಕಕ್ಕೆ ಒಂದಡಿ ಪಕ್ಕಕ್ಕೆ ಹಾಕೊಂಡಿದ್ದೀನಿ.
ಹ್ಞೂ
ಈಗ ಎರಡಕ್ಕೂ ಹೋಗ್ತವೆ ಇಲ್ಲಿ.
ನೀರಾವರಿ ಯಾಕಂದ್ರೆ ನಮ್ದು ಡ್ರಿಪ್ನಲ್ಲಿ ಆಯ್ ಆಯ್ ನೀರಾವರಿನೇ ಆಗುತ್ತೆ ಸರ್. ಹಾಯಿಸ್ಬಿಟ್ರೆ ತುಂಬ ಎರಡು ದಿವಸ ಬಿಟ್ಬಿಟ್ರೆ ತುಂಬ್ಕೊಂಡ್ಬಿಡ್ತೀವಿ, ನಿಲ್ಲಿಸ್ಬಿಡ್ತೀವಿ ಹದಿನೈದು ದಿವಸ ತನಕ. ಈ ತರ ಕೊಡ್ತಾ ಹೋಗಿದೀವಿ ಸರ್. ಯಾಕಂದ್ರೆ ಇದಕ್ಕೆ ಸಪ್ರೇಟ್ ಮಾಡಿಲ್ಲ ನಾವು.
ಈಗ ನಿಮಗೆ ಮುಖ್ಯವಾಗಿ ಅಡಿಕೆಯಿಂದ ಅಧಿಕ ಬರ್ತಾ ಇದೆ.
ಹಾ.
ಬಾಳೆ, ಕೋಕೋ ಎಲ್ಲ ಇನ್ನೂ ಈಗ ಶುರು ಆಗ್ತಾ ಇದೆ.
ಹಾ.
ಬಟ್ ಅದರಿಂದ ಇನ್ನೂ ನಿಮ್ಗೆ ಅಧಿಕ ಸ್ಟಾರ್ಟ್ ಆಗಿಲ್ಲ.
ಇಲ್ಲ ಇಲ್ಲ.
ಈಗ ಮೇನ್ ಅಡಿಕೆಯಿಂದ ನಿಮಗೆ.
ಹೌದು, ಅಡಿಕೆ ಇದು ಟೋಟಲ್ ಆಗಿ ಬಂದು ಇದೊಂದು ಎಂಟ್ನೂರ ಎಂಬತ್ತು ಗಿಡ ಇದಾವೆ ಸರ್.
ಓಕೆ.
ಅದರಲ್ಲಿ ಒಂದು ಮುನ್ನೂರ ಅರವತ್ತು ಗಿಡ ಫಸ್ಲಿ ಬರ್ತಾ ಇರೋ ಇದಾವೆ.
ಹ್ಞೂ
ಇನ್ನೆಲ್ಲ ಇವೆಲ್ಲ ಎಡದಾಯ ಕಟ್ಟಿರೋವು.
ಹ್ಞೂ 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 ಹ್ಞೂ
ಅವಾಗ ಬಿಸಿಲು ಬಿತ್ತು ಎಲ್ಲ ಇದಾಗ್ತವೆ ಅಂತ ಈಗ ಎಡದಾಯ ಕಟ್ಟಿದೀವಿ. ಇವನ್ನ ಎಡದಾಯ ಕಟ್ಟಿ ಈಗ ಇವನ್ನ ಇವೆಲ್ಲ ಹಾಕಿರೋ ಉದ್ದೇಶ ಸರ್ ಮೈನ್ ತ್ಯಾಜ್ಯ ಆಗ್ಲಿ ಅಂತ.
ಹ್ಞೂ ಹ್ಞೂ ಹ್ಞೂ.
ತ್ಯಾಜ್ಯ ಆಗ್ಲಿ, ನೆಲ ಫಲವತ್ತತೆ ಆದ್ರೆ ಫಸ್ಲು ಬಂದೇ ಬರ್ತೈತೆ, ಎಲ್ಲ ಹೋಗುತ್ತೆ ಸರ್ ಅನ್ನೋ ಉದ್ದೇಶಕ್ಕೆ ಹಾಕಿರೋದು ಇದನ್ನ. ಆ ಕೋಕೋ ಮಾತ್ರ ನನಗೆ ಮೇಯ್ನು ಅದರಲ್ಲಿ ಒಂಚೂರು ಲಾಭ ಇರ್ಲಿ ಅನ್ನೋದಕ್ಕೋಸ್ಕರ ಇವನ್ನ ಮಾಡ್ಕೊಂಡಿದೀವಿ.